ಇವ್ ಈ ಕಡೆಯಿಂದ ಬಂದ ಸೀದಾ, ಅವ ಆ ಕಡೆಯಿಂದ ಸೀದಾ ಬಂದ ಗುದ್ದು ಬಿಟ್ಟ. ಈಗ ನೋಡಾತ ನಾವೆಲ್ಲ ಹತ್ತತ್ತೇನೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಈ ದಾರದ್ಲೆ ಟೆಂಟ್ ಕಟ್ಟಿದ್ವು, ಅಲ್ಲಿ ಟೆಂಟ್ ಎಸ್ಕೇಪ್ ಆಗೈತಿ. ಈಗ ಹೈವೇನ್ಯಾಗ ಎಲ್ಲೋ ಹಾರ್ ಹೋಗೈತಿ. ಫ್ರೆಂಡ್ಸ್, ನಾವು ಫೈನಲಿ ಮನೆಗೆ ಬಂದು ಮತ್ತು ಮನೆಗೆ ಬಂದ ಕೂಡಲೇ ಹಿಂಗೆ ಗ್ರ್ಯಾಂಡ್ ಎಂಟ್ರಿ ಸಿಕ್ಕೈತಿ ನಮಗೆ. ನೋಡ್ರಿ ಎಷ್ಟು ಚಂದ ಮಾಡಿದಾರೆ ಇಲ್ಲಿ. ಹಾಯ್ ಹಲೋ ನಮಸ್ಕಾರ, ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಸ್ವಾಗತ ಸುಸ್ವಾಗತ. ಸೊ ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾವು ಅದೇವು ಜಬಲ್ಪುರ್ ರೋಡ, ಸಿನ್ನೂರ್ ಅಂತ ಊರೈತಿ. ಈ ಜಬಲ್ಪುರ್ ರೋಡ್ ಹೈವೇ ಐತಿ ಮೇನ. ಇಲ್ಲಿ ಬಂದು ಕ್ಯಾಂಪ್ ಹಾಕ್ಯವು. ಇಲ್ಲೇ ನೋಡ್ರಿ, ಆ್ಯಕ್ಚುಲಿ ಅಲ್ಲಿ ಅಡ್ಗೆ ಮಾಡಾಕತ್ತಿದ್ದು, ಅಲ್ಲಿ ಬಿಸಿಲು ಬರ ಅಂತಲೇ ಮತ್ತೆ ಈ ಕಡೆ ತೊಗೊಂಬರ್ದಾತು. ಇದ ಬೆಳಿಗ್ ಬೆಳಿಗ್ಗೆ ನಮ್ಮ ನಾಷ್ಟಾ ಪೋಹೆ ಮಾಡಿದೆವು. ಸೊ ಗೈಸ್, ಇಲ್ಲಿ ಟೊಮೆಟೊ ಬಾತ್ ಕುಕ್ಕರ್ ನಡ್ದೈತಿ, ಚಾಲು ಐತಿ. ಇದಾದ್ಮ್ಯಾಗ ತೋರಿಸ್ತೇನೆ ನಿಮ್ಗೆ ಟೊಮೆಟೊ ಬಾತ್ ಹೆಂಗಾಗೈತೆ ಅನ್ನೋದು. ಈಗ ನಾಷ್ಟಾ ಬಾಷ್ಟ ರೆಡಿ ಐತಿ. ಈಗ ನೋಡ್ರಿ, ಇಲ್ಲೇ ಮಸ್ತ್ ನಾಷ್ಟಾ ಮಾಡೋರ, ಪೋಹೆ ರೆಡಿ ಮಾಡಿದಾರ. ಸೊ ಈಗ 11:40 ಆಗೈತಿ. ಈಗ ನಾಷ್ಟಾ ಮಾಡೋರ್ ನಾವ. ಸೊ ನಾಷ್ಟಾ ಮಾಡ್ಕೇಸೆ ಮುಂದಿನ ಮಾತು ಮಾತಾಡೋಣ.
ಜಗಳ ಮಾಡಂಗಿಲ್ಲ ಏನು?
ಈಗ ಜಗಳ ಮಾಡ್ರ ಹಂಗ ಕೊಯ್ ಅಂದ್ರೆ ಕೊಯ್ಯ,
ಏ ಬಾಯಿ ಇಲ್ಲ, ಒಂದು ಬಾಯಿ ಇಲ್ಲ, ಒಂದು ಬಾಯಿ ಇಲ್ಲ.
ಇದು ಕೊಯ್ ಅಂದ್ರೆ ಕಲ್ಲೇ ಹಿಡಿತಾವ, ಅದಕ್ಕೆ ಜಗಳ ಮಾಡ ಭಾಳ. ಈಗ ಆಕ್ಸಿಡೆಂಟ್ ಆತ್ರಿ ಇಲ್ಲಿ ದೊಡ್ಡ, ಆದ್ರ ಗಪ್ ಹೊಂಟಾರಿ.
ಎಲ್ಲಿ ಬಂದಿದ್ದಾವ?
ಇವ್ ಈ ಕಡೆಯಿಂದ ಬಂದ ಸೀದಾ, ಅವ ಆ ಕಡೆಯಿಂದ ಸೀದಾ ಬಂದ ಗುದ್ದು ಬಿಟ್ಟ. ಈಗ ನೋಡಾತ ನಾವೆಲ್ಲ ಹತ್ತತ್ತೇನ.
ಬಂದಿದ್ದಾನಪ್ಪ.
ಹೊಂಟಾವ್ ಹೊಂಟಾವ್.
ಏನಾಗಿದೆ?
ಇದು ಟೊಮೆಟೊ ಬಾತ್ ಒಂದು ಮಾಡಿದಾರ ಮಸ್ತ್ ಗರ್ಮ ಗರಮ. ನೋಡ್ರಿ ಇಲ್ಲಿ ಎಲ್ಲ ಸೋಯಾಬೀನ ಕಾಣತೈತಿ, ಬಾತ್ ಅಂತೂ ಕಾಣತ. ಸೊ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಐತಿ. ಈಗ ನಾಷ್ಟಾ ಗಿಷ್ಟ ಆತು, ಈಗ ಡೈರೆಕ್ಟ್ ಹೋಗೋದು. ಇದಕ್ಕ ಅಕ್ಕಲ್ಕೋಟಕ್ಕೆ ಹೊಂಟೆವು. ಈಗ ಜರ್ನಿ ನಡೆದೈತಿ ನಮ್ದ, ರೆಡಿ ಆಗೈತಿ, ಎಲ್ಲಾರು ಗಾಡಿ ಕೂತಾರು. So let's go guys. Hi friends, ಈಗ 7:30 ಆಗೈತಿ, ನಾವ ಊಟಕ್ಕೆ ಕುಂತೇವು. ನೋಡ್ರಿ, ರೈಸ್ ಮತ್ತ ಚುರ್ಮುರಿ, ಸಂಡ್ಗಿ, ಮೊಸರ ಎಲ್ಲ, ಕಾಂದ ಎಲ್ಲ ಮಿಕ್ಸ್ ಮಾಡಿ ಕುಡಿಯತ್ತೇವು. ಮತ್ತು ರುಚಿ ಆತೈತಿ ಮಸ್ತ್. ಇಲ್ಲಿ ನೋಡ್ರಿ, ಲೈಟಿಂಗ್ ಒಳಗೆ ಕುಂತೇವು ಮಸ್ತ್ ಹಿಂಗ. ಅದಕ್ಕೆ ಬೆಳಕ್ ಬೆಳಕ್ ಐತಿ ಎಲ್ಲ ಕಡೆ. ಅಶೋ ಮಸ್ತ್ ಐತಲ್ಲ. ಈ ಪ್ಲೇಸ್ ಅಂತೂ ಜಗ ಸಿಕ್ಕಿತ್ತು ನಮಗ, ಪಾರ್ಕಿಂಗ್ ಒಳಗೆ, ಲೈಟಿಂಗ್ ಒಳಗ. ಇಲ್ಲಿ ಮುಂದೆ ಹೈವೇ ಐತಿ, ಮತ್ತು ನಾವಿಲ್ಲಿ ಕುಂತೇವು.
The next day.
Hi hello ನಮಸ್ಕಾರ, ನಮ್ಮ ಕರ್ನಾಟಕದ ಜನತೆಗೆ ಸ್ವಾಗತ ಸುಸ್ವಾಗತ. ಸೊ ಗುಡ್ ಮಾರ್ನಿಂಗ್ ನಿಮ್ಗೆಲ್ಲರಿಗೂ. ಇವತ್ತಿಗೆ 9 ದಿವಸ ಆತು ನಾವು ಟ್ರಿಪ್ಪಿಗೆ ಬಂದ. 9 ದಿವಸ ಆತು, ಹೆಂಗಾತು ಗೊತ್ತಿಲ್ಲ. ಈಗ ನಾವು ಹೊಂಟೆವು ಅಕ್ಕಲ್ಕೋಟ್ಗ. ಈಗ ಡ್ರೈವಿಂಗ್ ಚೇಂಜ್ ಆಗೈತಿ, ಈಗ ಡ್ರೈವಿಂಗ್ ನಾ ಮಾಡತ್ತೀನಿ. ಬೆಳಗ್ಗೆ ಬೆಳಿಗ್ಗೆ ಆತು ನಾವೀಗ ಹೈವೇನ್ಯಾಗ ಚಾ ಕುಡಿಯಾಕ ಕುಂತಿದ್ದು. ಚಾ ಕುಡ್ದು ಈಗ ಇಲ್ಲಿಂದ ಬಿಡೋದು. ಫುಲ್ ಕೋಲ್ಡ್ ಐತಿ ಇಲ್ಲಿ.
ಆದ್ರೆ ಈಗ ಹೋಗೋಣ. ಸೊ ಫ್ರೆಂಡ್ಸ್, ಈಗ ಹೊಂಟೇವ್ರಿ ನಾವ. ನೋಡ್ರಿ ಇಲ್ಲಿ ಎಷ್ಟು ಎಲ್ಲರಿಗೂ ನೆಟ್ಟಿರ್ತೈತಿ ಈಗ. ಸಮೃದ್ಧಿ ಹೈವೇ ನೋಡ್ರಿ ಇದು.
A few moments later.
Friends ನೋಡ್ರಿ ಇಲ್ಲಿ ಈ ದಾರದ್ಲೆ ಟೆಂಟ್ ಕಟ್ಟಿದ್ವು, ಅಲ್ಲಿ ಟೆಂಟ್ ಎಸ್ಕೇಪ್ ಆಗೈತಿ ಈಗ. ಹೈವೇನ್ಯಾಗ ಎಲ್ಲೋ ಹಾರ್ ಹೋಗೈತಿ. ಸೊ ಫೀಲಿಂಗ್ಸು ಬ್ಯಾಡ, ಏನ್ ಮಾಡೋದು, ನಮ್ಮ ನಸೀಬಾಗ ಇರಾಕಿಲ್ಲ. ಎರಡ್ ಸಲ ಅದು ಕುಂಭ ಮೇಳದಾಗ ಹೋಗೋದಿತ್ತ. ಮಾಂತೇಶ ಒಂದ್ಸಲ ಇಟ್ಟಿದ್ದ, ಇನ್ನೊಂದ್ ಸಲನೂ ಇಟ್ಟಿದ್ದ, ಹಂಗ ನೀರ್ ಕುಡ್ದು ಹಂಗ ಇಟ್ಟು ಬಂದಿದ್ದ. ಸೊ ಇದು ಫೈನಲಿ ಮೂರನೇ ಸಲ ಹಾರ್ ಕೇಸ ಹೋಗ್ಬಿಟ್ಟೈತಿ. ನೋಡ್ರಿ, ಇದು ಇಲ್ಲೇ ಮ್ಯಾಗ ಇಟ್ಟಿದ್ದು ಟೆಂಟ್. ನಾವ ವಿಡಿಯೋ ಒಳಗೆ ನೋಡ್ರಲ್ಲ ಆ ಟೆಂಟ್. ಈಗ ಏನು ಮಾಡಕ್ ಬರೋದಿಲ್ಲ. ಈಗ ನಾವು ಗಾಡಿ ಹಚ್ಕೇಸಿ ಇಲ್ಲಿ ನಾಷ್ಟಾಗ ನಿಂತೆವು. ಹಸಿನಿ ತಗೊಂಡಾಳ ಪುರಿ ಭಾಜಿ, ನಾ ತಗೊಂಡೆ ಮಿಸಲ್ ಪಾವ. ನೋಡ್ರಿ ಇಲ್ಲಿ ಮಸ್ತ್ ಐತ್ರಿ ಟೇಸ್ಟಿ. ಹಂಗೆ ಟೇಸ್ಟ್?
Very nice.
So ಮಸ್ತ್ ಐತಂತ ನೋಡೋಣ್ರಿ. ಈಗ ಪಾವ್ ಬಾ ಮಿಸಲ್ ಪಾವ್ ತಗೊಂಡ.
A few moments later.
So finally ನಾವೀಗ ಅಕ್ಕಲ್ಕೋಟೆ ಬಂದೆವು. ನೋಡ್ರಿ ಇಲ್ಲಿ ಸ್ವಾಮಿ ಸಮರ್ಥ ಮಂದಿರ, ಒಳಗ್ ಹೊಂಟೆವು. ಇಲ್ಲಿ ನೋಡ್ರಿ. ಸೊ ಫ್ರೆಂಡ್ಸ್, ಹೊಂಟೆವು ಒಳಗ. ಇಲ್ಲಿ ಐತ್ ನೋಡ್ರಿ ಗುಡಿ, ಇಲ್ಲಿಂದ ಒಳಗ್ ಹೋಗೋದ. ಸೊ ಫೈನಲಿ ಹೊಂಟೆ ನೋಡ್ರಿ ಒಳಗ. ಸೈಡ್ ನಿಂದ ರೆಡಿ. ಸೊ ಗೈಸ್, ಈ ಕಡೆ ನೋಡ. ಸೊ ಗೈಸ್, ಒಳಗ್ ಬಂದೆವು. ಸ್ವಾಮಿ ಸಮರ್ಥ ಅವರ ಗುಡಿ ಐತ್ರಿ ಇಲ್ಲಿ. ದರ್ಶನದು ಆತ. ಇಲ್ಲಿ ರುದ್ರಾಕ್ಷಿ, ಇಲ್ಲಿ ಸ್ವಾಮಿ ಸಮರ್ಥ ಫೋಟೋ ಮಾಡಿದಾರ ನೋಡ್ರಿ, ಎಷ್ಟ್ ಚಂದ. ರುದ್ರಾಕ್ಷಿ ಐತ್ರಿ ಪೂರಾ ಇದು. ಸೊ ಹುಡುಗ ಒಂದ್ ಪಾಪ ಬಂತ ಇದನ್ನ ಹಚ್ಚಿತ್ತ ಅಂಗಾರ. ಕರೆ ನಮ್ ಕಡೆ ಕೊಡಾಕ್ ಚಿಲ್ಲರ್ ಇರಾಕಿಲ್ಲ. ಎಲ್ಲ ರೊಕ್ಕ ಗಾಡ್ಯಾಗ ಅದಾವು, ಏನ್ ಮಾಡಕ್ ಬರೋದಿಲ್ಲ ಪಾಪ. ಇಲ್ಲೆಲ್ಲ ಸಾಮಾನ್ ಅದಾವ ನೋಡ್ರಿ.
ಸೊ ಫ್ರೆಂಡ್ಸ್, ಇಲ್ಲೇ ಪಾವ್ ಕೆಜಿ 120 ರೂಪಾಯಿ ಕವತ್ ಪೇಡೆ ಐತ, ತಗೊಂಡ್ರಿ. ಟೇಸ್ಟ್ ಮಸ್ತ್ ಅದಾವು. ಸೊ ಈಗ ಹೋಗುದ್ರಿ. ಆ ಹುಡುಗ ಪಾಪ ನಮ್ಮ ಕಡೆ ಆಗಲೇ ಅಂಗಾರ ಹಚ್ಚಿತ್ತ. ಹೇಗೆ welcome. So guys, ಈಗ ಸ್ವಲ್ಪ ಕಬ್ಬು ನಾಲ್ ಕೊಡಿನೋ ಗುಡಿಯಿಂದ ಈಗ ಬಂದು ದರ್ಶನ ತಗೊಂಡ ಸ್ವಲ್ಪ ತಂಪಾಗಾಕ ಕಬ್ಬು ನಾಲ್ ಕುಡಿನೋ. ಮತ್ ಫ್ರೆಂಡ್ಸ್, ನಾವ ಒಂದ ರುದ್ರಾಕ್ಷಿ ತಗೊಂಡು ಇದ್ರ ಪ್ರೈಸ್ 150 ರೂಪಾಯಿ ಅಂತ. ಮತ್ತ ಇದ ಜಪ್ ಮಾಲ, ಇದ್ರ ಪ್ರೈಸ್ 50 ರೂಪಾಯಿ ಅಂತ. ಸೊ ಇದು ಜಪ ಮಾಡಕ್ ಬೇಕಂತ ತಗೊಂಡೇನಿ. ಫ್ರೆಂಡ್ಸ್, ಈಗ ನಾವು ಹೊಂಟೆವು, ಮೂರು ಪಿಶು ಹಿಡ್ಕೊಂಡ. ಸೊ ಈಗ ಗಾಡಿ ಕಡೆ ಹೊಂಟೆವು. ಗಾಡಿ ಕುಂತ ಕೇಸ ಡೈರೆಕ್ಟ್ ಬೆಳಗಾವಿಗೆ ಹೋಗ್ಬೇಕನ್ನತ್ತ ಈಗ, ಯಾಕಂದ್ರೆ ಫುಲ್ ಸುಸ್ತಾಗ್ಬಿಟ್ಟೈತಿ. ನಾವು ಬಿಟ್ಟೆವು ಶುಕ್ರವಾರ ದಿವಸ.
8-9 ದಿನ ಆತ್ ನಾವ್ ಮನಿ ಬಿಟ್ಟ.
ಹಾ, ಇವತ್ ನೋಡ್ರಿ ಶನಿವಾರ, 9 ದಿವಸ ಆತ್ ನಾವು ಬಿಟ್ಟು ಕೇಸಿ. ಸೊ ಈಗ ನೋಡ್ರಿ ಈಗ ಹೊಂಟೆವು. ಫ್ರೆಂಡ್ಸ್, ಈಗ ರಾತ್ರಿ 10:30 ಆಗೈತಿ. ನಾವು CNG ಹಾಕಿಸ್ಕೋತೇವು. ಇದು ಲಾಸ್ಟ್ CNG ಹಾಕಿಸ್ಕೊಳ್ಳೋದು ನಾವ. ಇದ್ರ ಮುಂದೆ ಹಾಕಿಸ್ಕೋತೇವೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಬೆಳಗಾವ್ ಡೈರೆಕ್ಟ್ ಬೆಳಗಾವ್ ಕಡೆ ಹೋಗಿ ನಿಲ್ಸೋದೈತಿ. ನಡೀರಿ ಗೈಸ್, ಹೋಗೋಣ. ಫ್ರೆಂಡ್ಸ್, ಫೈನಲಿ ಈಗ ನಾವು ಮನೆಗೆ ಬಂದು ಮುಟ್ಟಿದ್ಲ. ಈಗ ನಾವು ರೋಡ್ನಾಗ ಅದೇವು. ಈಗ ಗಲ್ಲಿ ಕಾರ್ನಕ್ ಹೋಗಿ ಮುಟ್ತೇವು. ಆ ಮುಟ್ಟಿದ ತಕ್ಷಣ ಬ್ಯಾಗಿಗೆ ಇಳಿಸಿ ಡೈರೆಕ್ಟ್ ಮನೆಗೆ ಹೋಗ್ತೇವು. ಸೊ ಫ್ರೆಂಡ್ಸ್, 9 ದಿವಸ ಆತ ನಾವು ಹೊರಗೆ ಹೋಗಿ ಮನೆ ಬಿಟ್ಟು ಹೊರಗೆ ಬರಂಗ ಆಗಿತ್ತ. ಸೊ ಫೈನಲಿ ಈಗ ನಮ್ ಗಲ್ಲಿ ಕಾಣ್ತು, ಸಮಾಧಾನ ಆತ. ಈಗ ನೋಡೋಣ, ಅಲ್ಲಿ ಪಪ್ಪಾದು ಬರ್ತಾರ, ಲಗೇಜ್ ಗಿಗೇಜ್ ತಗೊಂಡ ಡೈರೆಕ್ಟ್ ಮನೆಗೆ ಹೋಗೋದು, ಅವಾಗ ಮಾತಾಡೋಣ. ಸೊ ಫೈನಲಿ ಬ್ರದರ್ ಬಿಟ್ರಿ ಇಲ್ಲೇ. ಈಗ ನಾವ ಮನೆಗೆ ಹೋಗೋಣ. ಪಪ್ಪ ಲಗೇಜ್ ನೋಡ್ರಿ ಇಲ್ರ, ಲಗೇಜ್ ತೊಗೊಂಬರಕ್ ಪಪ್ಪ ಬಂದ. ಈಗ ನಾವ ಮನೆಗೆ ಹೊಂಟೇವು. ಅಷ್ಟು ನೋಡ್ರಿ, ಎರಡು ಎಣ್ಣೆ ಕ್ಯಾನ್ ಹಿಡಿದು, ಎಣ್ಣೆ ಕ್ಯಾನ್ ಅದ ಗಂಗಾಜಲ್ ಹಿಡಿದಳು. ಸೊ ಫ್ರೆಂಡ್ಸ್, ಈಗ ನಾವು ಮನೆಗೆ ಬಂದು ಇಲ್ಲಿ ನೋಡ್ರಿ ಏನ್ ತಯಾರು ಮಾಡಿಟ್ಟಾರ ಮನ್ಯಾಗ ಎಂಟ್ರಿ ಸಲುವಾಗಿ ಮಸ್ತ್ ರೆಡಿ ಮಾಡಿಟ್ಟಾರ. ಈಗ ಹೋಗೋದು ಮನ್ಯಾಗ ಒಳಗ. ಸೊ ರೆಡಿ, ಹಾ.
ಸೀದಾ ದೇವ್ರ ಕಡೆ ಹೋಗೋದು.
ಸೊ ಫೈನಲಿ ಈಗ ನಾವು ಬರತ್ತೆ ಒಳಗ. ಸೊ ಈಗ ಎಂಟ್ರಿ ಐತ್ರಿ. ಈಗ welcome ಅಂತ ಬರ್ದಾರು. ನೋಡ್ರಿ, ಹೂದ್ ಮಾಡ್ಯಾರ ಅಷ್ಟ್ ಚಂದ.
ಎಲ್ಲ ನೀರ್ ಹಾಕಿ.
Har Har Gange, Har Har Mahadev.
Har Har Mahadev.
Har Har Gange, Har Har Gange, Har Har Gange, Har Har Mahadev, Har Har Mahadev, Har Mahadev.
Har Har Mahadev, Har Har Mahadev. ಅಲ್ಲಿಟ್ರು ಅಲ್ಲಿ ಕುಂಕುಮ ಹಚ್ತಾರೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫ್ರೆಂಡ್ಸ್, ನಾವು ಫೈನಲಿ ಮನೆಗೆ ಬಂದು ಮತ್ತು ಮನೆಗೆ ಬಂದ ಕೂಡಲೇ ಹಿಂಗೆ ಗ್ರ್ಯಾಂಡ್ ಎಂಟ್ರಿ ಸಿಕ್ಕೈತೆ ನಮಗೆ. ನೋಡ್ರಿ ಎಷ್ಟು ಚಂದ ಮಾಡ್ಯದಾರ ಇಲ್ಲಿ. ನೋಡ್ರಿ ಇಲ್ಲಿ. ನಾವು ಅದು ಬಾದ ಆಕೈತಂತ ಅದ್ರ ಮ್ಯಾಗ ಕಾಲ ಹಾಕಿಲ್ಲ, ಯಾಕಂದ್ರೆ ಅಷ್ಟು ಪ್ರೀತಿಲಿ ಮಾಡಿದ್ರ. ಸೊ ಭಾಳ ಖುಷಿ ಅನ್ಸಿತ್ತ. ಅಶೋಕ್, ಹೆಂಗ ಅನ್ಸುತ್ತೆ?
ಭಾಳ ಖುಷಿ ಆಯ್ತ್ರಿ ಮಹಾಕುಂಭದಿಂದ ವಾಪಸ್ ಬಂದು.
ಭಾಳ ಮಿಸ್ ಮಾಡತ್ತಿದ್ದೇವಮ್ಮೆ. ಹೌದಾ? ಆ? ಪಪ್ಪ ಪಪ್ಪ ಒಳಗೆ ನಾನು ಭಾಳ ಮಿಸ್ ಮಾಡತ್ತಿದ್ದು ರೀ. ಬಟ್ ಏನು ಮಾಡೋಣ, 9 ದಿವ್ಸ ಹೆಂಗೆ ಹೋದು ಗೊತ್ತಿಲ್ಲ, ಒಟ್ಟು ಹೋದು. ಒಟ್ಟೆಲ್ಲ ದರ್ಶನ ಅದ ಮಸ್ತ್ ಸಿಕ್ಕಿತ. ಸೊ ಈಗ ಫೈನಲಿ ಮನೆಗೆ ಬಂದು ಖುಷಿ ಅನ್ಸಾಕೈತ. ದೇವ್ರ ಜಗಲಿ ಮ್ಯಾಗ ಗಂಗಾ ಜಲ ಇಟ್ಟರು ಇಲ್ಲೇ ನೋಡ್ರಿಲ್ಲ. ಫ್ರೆಂಡ್ಸ್, ಇಷ್ಟು 9 ದಿವಸ ಒಳಗೆ ನಾವು ಮೊದಲನೇ ದಿವಸ ಕಾಶಿಗೆ ಹೋದು, ಆಮೇಲೆ ಅಯೋಧ್ಯೆಗೆ ಹೋದು, ಆಮೇಲೆ ಮಹಾಕುಂಭ ಹೋದು, ಆಮೇಲೆ ಎಲ್ಲ ದರ್ಶನ ತೊಗೊಂಡು ಬರ್ತಾ ಬರ್ತಾ ನಾವು ಅಕ್ಕಲ್ಕೋಟ್ ಸ್ವಾಮಿ ಸಮರ್ಥ ಅವ್ರ ಗುಡಿಗೆ ಹೋಗಿ ದರ್ಶನ ತೊಗೊಂಡು ಬಂದು ಮತ್ತು ಇದೆಲ್ಲ ನಮಗೆ ಸರ್ಪ್ರೈಸ್ ಸಿಕ್ಕಿತ್ತು. ಸೊ thanks to ನಮ್ಮ ತಂಗಿಗೆ ತೇಜಸ್ವಿನಿಗೆ ಹಾಂ thanks. ಆಮೇಲೆ ಸೆಕೆಂಡ್ thanks ಮಮ್ಮಿಗೆ. Thank you mummy.
ಆಮೇಲೆ ಪಪ್ಪಾಗ ಪಿಸಿ ಎಬ್ಬಿಸ್ಕೊಂಡ್ಬಂದಿದ್ದಕ್ಕೆ thanks. ಏನಪ್ಪ? ಹಾಂ, ಗೊತ್ತಲ್ಲಪ್ಪ, ಪಪ್ಪ ಮಾತಾಡಂಗಿಲ್ರಿ. ಆಮೇಲೆ ಇದೆ thanks one second, ಎಷ್ಟು ಮಸ್ತ್ ಮಾಡಿದಕ್ಕೆ. ಹಾಂ, ಗಂಗಾಜಲ ಇದು ಕಾಶಿ ಒಳಗೆ ತೊಗೊಂಡಿದ್ದ. ಸೊ ಗೈಸ್, ಈಗ ಸ್ವಲ್ಪ ರೆಸ್ಟ್ ಮಾಡ್ತೇವೆ, ಫುಲ್ ಟಯರ್ಡ್ ಆಗೈತಿ. ಮತ್ತು ಸೊ ಫೈನಲಿ ಮನೆ ಹೊಂಟಿದ್ದು. So good night guys, take care, bye.